Hi everyone, welcome back to my channel. ತುಂಬಾ ದಿನ ಆದ್ಮೇಲೆ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಒಂದು ಕ್ಯಾರೆಟ್ ಮತ್ತೆ ಅಲೋವೆರಾನ ಬಳಸ್ಕೊಂಡು ಒಂದು ಸೋಪ್ ಮಾಡ್ಕೊಳ್ಳೋದನ್ನ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕೂ ಮೊದಲು ಇನ್ನು ಯಾರು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಮತ್ತೆ ಫಸ್ಟ್ ಟೈಮ್ ಯಾರೆಲ್ಲ ನನ್ನ ಚಾನೆಲ್ ನ ನೋಡ್ತಿದ್ದೀರಾ, ಪ್ಲೀಸ್ ಅವರೆಲ್ಲ ಈಗ್ಲೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಮತ್ತೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಈ ಕ್ಯಾರೆಟ್ ಮತ್ತೆ ಅಲೋವೆರಾ ಸೋಪ್ ಇಂದ ನಮ್ಮ ಒಂದು ಸ್ಕಿನ್ಗೆ ತುಂಬಾನೇ ಬೆನಿಫಿಟ್ಸ್ ಗಳು ಇವೆ. ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲೇನೆ ಹೇಳ್ತಾ ಹೋಗ್ತೀನಿ. ಹಂಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ಪೂರ್ತಿ ವಿಡಿಯೋನ ನೋಡಿ, ಅವಾಗ ನಿಮ್ಗೆ ಒಂದಷ್ಟು ಈ ಸೋಪ್ನ ಬಗ್ಗೆ ಇನ್ಫಾರ್ಮೇಶನ್ ನಿಮ್ಗೆ ಸಿಗುತ್ತೆ. ಸೋಪ್ನ ಮಾಡೋದಕ್ಕೆ ನಾನಿಲ್ಲಿ 2 ಕ್ಯಾರೆಟ್ ನ ತಗೊಂಡಿದ್ದೀನಿ, ಜೊತೆಗೆ ಒಂದು ಸ್ವಲ್ಪ ಅಲೋವೆರಾನ ತಗೊಂಡಿದ್ದೀನಿ. ನಿಮ್ಮ ಹತ್ರ ಈ ರೀತಿ ಅಲೋವೆರಾ, ಫ್ರೆಶ್ ಅಲೋವೆರಾ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಅಲೋವೆರಾ ಜೆಲ್ನು ಕೂಡ ನೀವಿಲ್ಲಿ ಬಳಸ್ಕೊಳ್ಬಹುದು. ಇವಾಗ ಕ್ಯಾರೆಟ್ ಸಿಪ್ಪೆನೆಲ್ಲಾನು ತೆಗೆದು ಅದನ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಅಲೋವೆರಾನು ಅಷ್ಟೇನೆ, ಅದ್ರದ್ದು ಸೈಡ್ ಅಲ್ಲಿರೋ ಮುಳ್ಳನ್ನೆಲ್ಲಾನು ತೆಗೆದ್ಬಿಟ್ಟು ಮೇಲೆ ಕೆಳಗಡೆ ಇರೋ ಸಿಪ್ಪೆನೂ ಎಲ್ಲಾನು ತೆಗೆದು ಫ್ರೆಶ್ ಜೆಲ್ ಏನಿದೆ ಅದನ್ನಷ್ಟೇ ನಾನಿಲ್ಲಿ ಸೇರಿಸ್ಕೊಳ್ತೀನಿ. ಈ ರೀತಿ ಸಿಪ್ಪೆ ಜೊತೆಗೇನೆ ಹಾಕಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಕಲರ್ ಚೇಂಜ್ ಆಗ್ಬಿಡುತ್ತೆ ಸೋಪ್ದು. ಹಂಗಾಗಿ ಅದು ಗ್ರೀನ್ ಏನೇನ್ ಬರುತ್ತೆ ಅದನ್ನೆಲ್ಲಾನು ತೆಗೆದ್ಬಿಟ್ಟು ಜಸ್ಟ್ ವೈಟ್ ಕಲರ್ದು ಜೆಲ್ ಮಾತ್ರ ನಾನಿಲ್ಲಿ ಇದ್ರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಜೆಲ್ ಬೇಕಾಗತ್ತೆ ನಿಮ್ಗೆ. ಇಷ್ಟುದ್ದ ಅಲೋವೆರಾದು ಲೀಫ್ ತಗೊಂಡ್ರೆ ಅದ್ರಲ್ಲಿ ಬರೋ ಅಷ್ಟು ಜೆಲ್ನ ನೀವು ಹಾಕೊಳ್ಬೋದು. ಇದ್ರ ಜೊತೆ ನಿಮ್ಗೆ ಬೇಕು ಅಂತ ಹೇಳಿದ್ರೆ ಒಂದು ಅರ್ಧ ನಿಂಬೆ ಹಣ್ಣಿನ ರಸನು ಕೂಡ ಇಲ್ಲಿ ಸೇರಿಸ್ಕೊಳ್ಬೋದು. ನೋಡಿ, ಇದಿಷ್ಟು ಅಲೋವೆರಾ ಜೆಲ್ ನಮ್ಗೆ ಸಾಕಾಗತ್ತೆ. ಇವಾಗ ಇದನ್ನೆಲ್ಲಾನು ಇನ್ನೊಂದ್ಸರಿ ನೀರಲ್ಲಿ ಚೆನ್ನಾಗಿ ತೊಳೆದು ಬಿಟ್ಟು ಅದನ್ನ ಈ ರೀತಿ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಒಂದು 1/4 ಸ್ಪೂನ್ ಆಗುವಷ್ಟು ಅರ್ಶಿನದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಅರ್ಶಿನದ ಕೊಂಬೇನಾದ್ರೂ ಇತ್ತು ಹಸಿದು ಅಂತ ಹೇಳಿದ್ರೆ ಅದನ್ನು ಕೂಡ ಕಟ್ ಮಾಡಿ ನೀವು ಸೇರಿಸ್ಕೊಳ್ಬೋದು. ಇವಾಗ ಇದಕ್ಕೆ ಸ್ವಲ್ಪನೂ ನೀರ್ ಹಾಕ್ತೆ ಫುಲ್ಲು ನುಣ್ಣಗೆ ನಾನು ಇದನ್ನ ರುಬ್ಕೊಳ್ತೀನಿ. ನೋಡಿ, ಈ ರೀತಿ ಸಣ್ಣದಾಗಿ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ಇವಾಗ ಇದನ್ನ ಒಂದು ಬೌಲ್ಗೆ ಒಂದು ಬಟ್ಟೆ ಸಹಾಯದಿಂದ ನಾನು ಇದನ್ನ ಅದ್ರದ್ದು ಕ್ಯಾರೆಟ್ ಜ್ಯೂಸ್ ಏನಿದೆ ಅದನ್ನಷ್ಟೇ ನಾನು ಇದಕ್ಕೆ ತಗೊಳ್ತೀನಿ. ಸೊ ಇದನ್ನ ನೀವು ಬೇಕಿದ್ರೆ ಯಾವ್ದಾದ್ರು ಕಾಫಿ ಸೋಸೋ ಜಾರ್ಲಿಲೋ ಅಥವಾ ಏನ್ರಲ್ಲಾದ್ರೂ ಸೋಸ್ಕೊಳ್ಬೋದು. ನಾನು ಈ ರೀತಿ ಬಟ್ಟೆಲೇನೆ ನೀಟಾಗಿ ಹಿಂಡ್ಕೊಳ್ತೀನಿ. ಕ್ಯಾರೆಟ್ ಬಗ್ಗೆ ಹೇಳೋದಾದ್ರೆ ಕ್ಯಾರೆಟ್ ನಮ್ಮ ಸ್ಕಿನ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಇದರಲ್ಲಿ ವಿಟಮಿನ್ ಎ ಜಾಸ್ತಿ ಇದ್ದು ಅದರಿಂದ ನಮ್ಮ ಸ್ಕಿನ್ ಬ್ರೈಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಇದು ನಮ್ಮ ಸ್ಕಿನ್ ನ ಸನ್ ಡ್ಯಾಮೇಜ್ ಇಂದ ಕೂಡ ಪ್ರೊಟೆಕ್ಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಕ್ಯಾರೆಟ್ ನಮ್ಮ ಸ್ಕಿನ್ ನ ಬ್ರೈಟನ್ ಮಾಡುತ್ತೆ, ಜೊತೆಗೆ ನಮ್ಮ ನ್ಯಾಚುರಲ್ ಸ್ಕಿನ್ ಟೋನ್ ಏನಿದೆ ಅದನ್ನ ಬ್ಯಾಲೆನ್ಸ್ ಮಾಡುತ್ತೆ, ಅದು ಕಡಿಮೆ ಆಗದೆ ಇರೋ ರೀತಿ ನೋಡ್ಕೊಳ್ಳುತ್ತೆ. ಮತ್ತೆ ಇದ್ರಲ್ಲಿ ಆಂಟಿ ಏಜಿಂಗ್ ಪ್ರಾಪರ್ಟೀಸ್ ಅನ್ನೋದು ತುಂಬಾನೇ ಜಾಸ್ತಿ ಇದ್ದು ಇದು ನಮ್ಮ ಸ್ಕಿನ್ ಸುಕ್ಕುಗಟ್ಟದೆ ಇರೋ ರೀತಿ ನೋಡ್ಕೊಳ್ಳುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ನಮ್ಮ ಮುಖದಲ್ಲಿರುವಂತಹ ಪಿಂಪಲ್ಸ್ ಗಳಾಗಿರ್ಬೋದು ಅಥವಾ ಯಾವುದೇ ರೀತಿ ಆಕ್ನಿ ಪ್ರಾಬ್ಲಮ್ಸ್ ಗಳಾಗಿರ್ಬೋದು, ಇದೆಲ್ಲವನ್ನು ಕೂಡ ಈ ಒಂದು carrot soap ರೆಡ್ಯೂಸ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಇಷ್ಟೇ ಅಲ್ಲ, ಈ ಕ್ಯಾರೆಟ್ ಇಂದ ಇನ್ನಷ್ಟು ಉಪಯೋಗಗಳಿವೆ, ಅದನ್ನೆಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ಈ ಕ್ಯಾರೆಟ್ ಜ್ಯೂಸ್ ನ ನಾನು ರೆಡಿ ಮಾಡ್ಕೊಂಡಾಯ್ತು. ಅದನ್ನ ಇವಾಗ ಇಲ್ಲಿ ಪಕ್ಕಕ್ಕೆ ಇಟ್ಬಿಟ್ಟು ಒಂದು 200 ಗ್ರಾಮ್ ಅಷ್ಟು ನಾನಿಲ್ಲಿ ಸೋಪ್ ಬೇಸ್ ನ ತಗೊಂಡಿದ್ದೀನಿ.
ಇದು ನಿಮ್ಗೆ ಆನ್ಲೈನ್ ಅಲ್ಲಿ ಸಿಗುತ್ತೆ, ಪರ್ಚೇಸ್ ಮಾಡ್ಬೋದು. ಸೋಪ್ ಬೇಸ್ ನಿಮ್ಗೆ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಗ್ಲಿಸರಿನ್ದು ಪಿಯರ್ ಸೋಪ್ ಬರುತ್ತಲ್ಲ, ಗೋಲ್ಡ್ ಕಲರ್ ಸೋಪ್, ಅದನ್ನು ನೀವು ಇಲ್ಲಿ ಬಳಸ್ಕೊಳ್ಬೋದು. ಇಲ್ಲ ಅಂದ್ರೆ ಈ ರೀತಿ ಸೋಪ್ ಬೇಸ್ನೆ ತಗೊಂಡು ನೀವು ಸೋಪ್ನ ನೀವು ಮಾಡ್ಕೊಳ್ಬೋದು. ಇವಾಗ ಇದನ್ನ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೋಪ್ ಮಾಡೋದಕ್ಕೆ ಬೇಕಾಗಿರೋದನ್ನೆಲ್ಲ ರೆಡಿ ಮಾಡ್ಕೊಂಡಾಯ್ತು. ಇವಾಗ ಅದನ್ನ ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ಸ್ಟವ್ ಹಚ್ಬಿಟ್ಟು ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರ್ ಹಾಕೊಂಡು ಅದ್ರ ಮೇಲೆ ಒಂದು ಈ ರೀತಿ ಸಣ್ಣ ಬೌಲ್ ಇಟ್ಕೊಂಡು ಅದಕ್ಕೆ ನಾನಿಲ್ಲಿ ಕಟ್ ಮಾಡ್ಕೊಂಡಿರುವಂತಹ ಸೋಪ್ ಬೇಸ್ನ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಇವಾಗ ನಾನಿಲ್ಲಿ ಏನ್ ಹಾಕಿದ್ದೀನಿ ಸೋಪ್ ಬೇಸ್, ಅದು ಈ ಸಂಪೂರ್ಣವಾಗಿ ಇದು ಕರಗ್ತಾ ಹೋಗ್ಬೇಕು. ಅಲ್ಲಿವರೆಗೂ ನಾವ್ ಈ ರೀತಿ ಡಬಲ್ ಬಾಯ್ಲಿಂಗ್ ಮೆಥಡ್ ಅಲ್ಲಿ ನಾವ್ ಇದನ್ನ ಕುದಿಸ್ಕೊಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸೋಪ್ನ ನಾವು ಡೈರೆಕ್ಟ್ ಆಗಿ ಸ್ಟವ್ ಮೇಲೆ ಇಟ್ಟು ಕರ್ಗಿಸ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಈ ರೀತಿ ನೀರ್ನ ಕುದಿಯೋಕೆ ಇಟ್ಬಿಟ್ಟು ನೀರ್ ಮೇಲೆ ನಾವ್ ಈ ರೀತಿ ಒಂದ್ ಬೌಲ್ ಅಲ್ಲಿ ಸೋಪ್ ಹಾಕಿ ಕರ್ಗಿಸ್ಕೊಳ್ಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಸೋಪು ಸ್ವಲ್ಪನೂ ಗಟ್ಟಿ ಇಲ್ಲದೆ ಇರೋ ರೀತಿ ಫುಲ್ ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಬರೋ ರೀತಿ ಇದನ್ನ ಕರ್ಗಿಸ್ಕೊಳ್ಬೇಕಾಗತ್ತೆ. ಇವಾಗ ಇದು ಕಂಪ್ಲೀಟ್ ಆಗಿ ಮೆಲ್ಟ್ ಆಯ್ತು. ನಂತರ ನಾನು ಇಲ್ಲಿ ಸ್ಟವ್ ಆಫ್ ಮಾಡ್ಬಿಟ್ಟು ರೆಡಿ ಮಾಡ್ಕೊಂಡಿರುವಂತಹ ಕ್ಯಾರೆಟ್ ಮತ್ತೆ ಅಲೋವೆರಾದ ಜ್ಯೂಸ್ ಏನಿತ್ತು ಅದನ್ನ ನಾನು ಇದ್ರೊಳಗಡೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೋಪ್ದು ಲಿಕ್ವಿಡ್ ಮತ್ತೆ ನಾನು ಹಾಕಿರೋ ಕ್ಯಾರೆಟ್ ಜ್ಯೂಸ್ ಎರಡು ಕೂಡ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಆ ರೀತಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ಇದನ್ನ ಪಕ್ಕಕ್ಕೆ ಇಟ್ಬಿಟ್ಟು ನಾನಿಲ್ಲಿ ಸೋಪ್ ಮಾಡೋದಕ್ಕೆ ಒಂದು ಸೋಪ್ ಮೌಲ್ಡ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ನಿಮ್ಗೆ ಆನ್ಲೈನ್ ಅಲ್ಲಿ ಸಿಗುತ್ತೆ, ಬೇಕು ಅಂದ್ರೆ ಪರ್ಚೇಸ್ ಮಾಡ್ಬೋದು. ಆ ರೀತಿ ಸೋಪ್ ಮೌಲ್ಡ್ ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಒಂದು ಯಾವ್ದಾದ್ರು ಒಂದು ಕಪ್ನ ತಗೊಂಡು ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಸವರ್ಬಿಟ್ಟು ಪಕ್ಕಕ್ಕೆ ಇಟ್ಕೊಳ್ತೀನಿ. ಇವಾಗ ನಾನಿಲ್ಲಿ ರೆಡಿ ಮಾಡ್ಕೊಂಡಿರುವಂತಹ ಸೋಪ್ ಲಿಕ್ವಿಡ್ ಏನಿತ್ತು ಕ್ಯಾರೆಟ್ದು, ಅದನ್ನ ನಾನಿಲ್ಲಿ ಸೋಪ್ ಮೌಲ್ಡ್ ಒಳಗಡೆ ಹಾಕೊಳ್ತಾ ಇದ್ದೀನಿ. ಇದನ್ನ ನಾವು ಆದಷ್ಟು ಬಿಸಿ ಇರುವಾಗ್ಲೇನೆ ನಾವ್ ಇದನ್ನ ಹಾಕೊಳ್ಬೇಕಾಗತ್ತೆ. ತಣ್ಣಗಾದ್ಮೇಲೆ ಹಾಕೊಂಡ್ರೆ ಅದು ನೀಟಾಗಿ ಸೆಟ್ ಆಗಲ್ಲ. ಹಂಗಾಗಿ ಬಿಸಿ ಇರುವಾಗ್ಲೇನೆ ಈ ರೀತಿ ಸೋಪ್ ಮೌಲ್ಡ್ಗೆ ನಾನು ಇದನ್ನ ಹಾಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಇದು ಅಂತ ಹೇಳ್ಬಿಟ್ಟು. ಮೌಲ್ಡ್ ಒಳಗಡೆ ಹಾಕೊಂಡಿದ್ದಾದ್ಮೇಲೆ ಇದನ್ನ ಕಂಪ್ಲೀಟ್ ಆಗಿ ಒಂದು 3 ಅವರ್ ಆದ್ರೂನು ಸೆಟ್ ಆಗೋದಕ್ಕೆ ಬಿಡ್ಬೇಕಾಗತ್ತೆ. ಅಷ್ಟ್ರಲ್ಲಿ ನಾನಿವಾಗ ಕ್ಯಾರೆಟ್ ಇನ್ನಷ್ಟು ಬೆನಿಫಿಟ್ಸ್ ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಕ್ಯಾರೆಟ್ ಅಲ್ಲಿ ವಿಟಮಿನ್ ಎ ಜೊತೆಗೆ ವಿಟಮಿನ್ ಸಿನು ಕೂಡ ಇರೋದ್ರಿಂದ ಇದು ನಮ್ಮ ಸ್ಕಿನ್ ಅಲ್ಲಿರುವಂತಹ dark spots ಮತ್ತೆ ಬ್ಲೆಮಿಷಸ್ ಇವೆಲ್ಲವನ್ನು ಕಡಿಮೆ ಮಾಡಿ ನಮ್ಮ ಸ್ಕಿನ್ ನ ಬ್ರೈಟ್ ಆಗಿ ಮತ್ತೆ ಈವನ್ ಸ್ಕಿನ್ ಟೋನ್ ಆಗಿರೋ ತರ ಇದು ನೋಡ್ಕೊಳ್ಳುತ್ತೆ. ಈ carrot soap ಇಂದ ನಮ್ಮ ಮುಖದಲ್ಲಿರುವಂತಹ ಪಿಗ್ಮೆಂಟೇಶನ್ ಕೂಡ ದಿನ ದಿನ ಫೇಡ್ ಆಗ್ತಾ ಬರುತ್ತೆ. ಈ ಸೋಪ್ ನ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ನಮ್ಮ ಮುಖದಲ್ಲಿರುವಂತಹ ಫೈನ್ ಲೈನ್ ಮತ್ತೆ ವ್ರಿಂಕಲ್ಸ್ ನ ಕಡಿಮೆ ಮಾಡಿ ಕೊಲೆಜನ್ ಪ್ರೊಡಕ್ಷನ್ ನ ಇದು ಬೂಸ್ಟ್ ಮಾಡಿ ನಮ್ಮ ಸ್ಕಿನ್ ಎಲಾಸ್ಟಿಸಿಟಿನ ಇಂಪ್ರೂವ್ ಮಾಡುತ್ತೆ. ಮತ್ತೆ ಇದು ನಮ್ಮ ಸ್ಕಿನ್ ನ ಹೈಡ್ರೇಟ್ ಆಗಿರೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಮತ್ತೆ ನಮ್ಮ ಮುಖದಲ್ಲಿರುವಂತಹ ಡ್ರೈನೆಸ್ ನ ಕಡಿಮೆ ಮಾಡುತ್ತೆ ಅಂತಾನು ಹೇಳ್ಬೋದು.
ಮತ್ತೆ ಇದು ನಮ್ಮ ಸ್ಕಿನ್ ಟೆಕ್ಸ್ಚರ್ನು ಕೂಡ ಇದು ಇಂಪ್ರೂವ್ ಮಾಡುತ್ತೆ. ಜೊತೆಗೆ ಸೂರ್ಯನಿಂದ ಬರುವಂತಹ UV race ಏನಿದೆ ಅದರಿಂದ ಕೂಡ ನಮ್ಮ ಸ್ಕಿನ್ ಡ್ಯಾಮೇಜ್ ಆಗದೆ ಇರೋ ರೀತಿ ಈ ಒಂದು ಸೋಪ್ನ ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ಕಡಿಮೆ ಮಾಡ್ಕೊಳ್ಬಹುದು. ಮತ್ತೆ ಆಕ್ನಿ ಕಂಟ್ರೋಲ್ ಕೂಡ ಆಗುತ್ತೆ. ನಮ್ಮ ಸ್ಕಿನ್ ಅಲ್ಲಿ ಯಾವುದೇ ರೀತಿ ಇರಿಟೇಷನ್ ಆಗಿರ್ಬೋದು, ಆಕ್ನಿ ಪ್ರಾಬ್ಲಮ್ಸ್ ಆಗಿರ್ಬೋದು, ಅಥವಾ ಬ್ರೇಕ್ಔಟ್ಸ್ ಏನೇ ಇದ್ರೂನು ಕೂಡ ಇದೆಲ್ಲವನ್ನು ಕಡಿಮೆ ಮಾಡ್ಕೊಳ್ಬೋದು ನಾವು. ಇವಾಗ ಇದು ಕಂಪ್ಲೀಟ್ ಆಗಿ ಸೆಟ್ ಆಗಿದೆ. ನೋಡ್ತಿರ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಸೋಪ್ ಬಂದಿದೆ ಅಂತ ಹೇಳ್ಬಿಟ್ಟು. ಇವಾಗ ಇದನ್ನ ನಾನು ಅನ್ಮೋಲ್ಡ್ ಮಾಡ್ಕೊಳ್ತೀನಿ. ಸೊ ಈಸಿಯಾಗಿ ನಾವು ಈ ರೀತಿ ಮೌಲ್ಡ್ ಅಲ್ಲಿ ಹಾಕಿರೋದನ್ನ ಬೇಗ ನಾವು ತೆಗ್ದ್ಬಿಡ್ಬೋದು. ನೋಡ್ತಿದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಿ ಸೋಪ್ ಈಸಿಯಾಗಿ ಬರ್ತಿದೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಆದಷ್ಟು ಈ ರೀತಿ ಸೋಪ್ ಮೌಲ್ಡ್ ಅಲ್ಲೇನೆ ಮಾಡ್ಕೊಂಡ್ರೆ ಅದ್ರ ಟೆಕ್ಸ್ಚರ್ ನಮ್ಗೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತಾನೆ ಹೇಳ್ತೀನಿ. ಈ ರೀತಿ ಎಲ್ಲಾ ಸೋಪ್ನು ಅನ್ಮೋಲ್ಡ್ ಮಾಡ್ಕೊಂಡು ನಂತರ ನಾನು ಬಾಕ್ಸ್ ಅಲ್ಲಿ ಹಾಕಿರುವಂತ ಸೋಪ್ನು ಕೂಡ ಅನ್ಮೋಲ್ಡ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಇವಾಗ ಬೌಲಲ್ಲಿ ಹಾಕಿರೋದನ್ನ ಹೇಗೆ ಅನ್ಮೋಲ್ಡ್ ಮಾಡೋದಂತ ಹೇಳಿದ್ರೆ, ಈ ರೀತಿ ಒಂದು ಚಾಕ್ನ ಹೆಲ್ಪ್ ತಗೊಂಡು ಸೈಡ್ ಅಲ್ಲಿ ಎಡ್ಜಸ್ನೆಲ್ಲ ಈ ರೀತಿ ಕಟ್ ಮಾಡ್ಕೊಂಡ್ರೆ ಅದು ಈಸಿಯಾಗಿ ಅನ್ಮೋಲ್ಡ್ ಆಗುತ್ತೆ ಇದು ಕೂಡ. ಆದ್ರೆ ಸ್ವಲ್ಪ ನಾವು ಈ ರೀತಿ ಚಾಕುನಲ್ಲಿ ತಗೊಂಡಿರೋದ್ರಿಂದ ಸ್ವಲ್ಪ ಸೈಡ್ ಸ್ವಲ್ಪ ಹೋಗುತ್ತೆ ನೋಡಿ. ಈ ರೀತಿ ನೀಟಾಗಿ ಅನ್ಮೋಲ್ಡ್ ಆಗುತ್ತೆ ಇದು ಅಷ್ಟೇನೆ. ಇಷ್ಟೇ ಒಂದು ನ್ಯಾಚುರಲ್ ಆಗಿರುವಂತಹ ಕ್ಯಾರೆಟ್ ಸೋಪ್ನ ನಾವು ಈಸಿಯಾಗಿ ಮನೆಯಲ್ಲೇನೆ ನಾವು ರೆಡಿ ಮಾಡ್ಕೊಳ್ಬೋದು. ಇವಾಗ ಇದರಿಂದ ನೊರೆ ಹೇಗ್ ಬರುತ್ತೆ ಅಂತಾನು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ. ಈ ಸೋಪ್ ಒಂದು ಬೌಲಲ್ಲಿ ನೀರ್ ತಗೊಂಡು ನಾನು ಇವಾಗ ಕೈಗೆ ಸೋಪ್ ಹಚ್ಬಿಟ್ಟು ಅದರಿಂದ ಬರುವಂತಹ ನೊರೆನೂ ಕೂಡ ಮತ್ತೆ ಸೋಪ್ ಟೆಕ್ಸ್ಚರ್ ಹೇಗಿದೆ ಅಂತಾನು ನಿಮ್ಗೆ ಇಲ್ಲಿ ನೋಡ್ತಿರ್ಬೋದು ನೀವು. ಯಾವುದೇ ದುಬಾರಿ ಸೋಪ್ಗಳನ್ನ ನಾವು ಯೂಸ್ ಮಾಡ್ದೇನೆ ನಮ್ಮ ಸ್ಕಿನ್ ಅಲ್ಲಿರುವಂತಹ ಎಲ್ಲಾ ಪ್ರಾಬ್ಲಮ್ಸ್ಗಳನ್ನು ನಾವು ಈ ಒಂದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡಿರೋ ಸೋಪ್ ಇಂದ ನಾವು ಕಡಿಮೆ ಮಾಡ್ಕೊಳ್ಬೋದು. ಡೆಫಿನೆಟ್ಲಿ ನೀವು ಟ್ರೈ ಮಾಡಿ ನೋಡಿ, ಹೆಲ್ಪ್ ಆಗುತ್ತೆ ನಿಮ್ಗೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಮತ್ತೆ ಇದರಿಂದ ಒಂದಷ್ಟು ಇನ್ಫಾರ್ಮೇಶನ್ ನಿಮ್ಗೆ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಸೊ ನಿಮ್ಗೂ ಕೂಡ ಹಾಗೆ ಅನ್ಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ಮುಂದಿನ ಇಂಥದ್ದೇ ಒಂದು ಒಳ್ಳೆ ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.